ಮಹಾಶಿವರಾತ್ರಿ ಪ್ರಯುಕ್ತ ಹೆಬ್ಬಾಳದ ಹಿಂದೂ ಜನಜಾಗರಣ ವೇದಿಕೆ ವತಿಯಿಂದ ಹೆಬ್ಬಾಳದಲ್ಲಿ ಶಿವರಾತ್ರಿ ಜಾಗರಣೆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಸಂಜಯ್ ನಗರದ ರಾಧಾಕೃಷ್ಣ ದೇವಸ್ಥಾನದಲ್ಲಿ ನಡೆದ ಜಾಗರಣೆ ಕಾರ್ಯಕ್ರಮದಲ್ಲಿ ನಗೆ ಹಬ್ಬ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಕಣ್ಮನ ಸೆಳೆಯಿತು. ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹಾಗೂ ಪದ್ಮಶ್ರೀ ಪುರಸ್ಕೃತ ಶ್ರೀಮತಿ ಸುಶೀಲಮ್ಮ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ.
ತಪ್ಪ ಭೂಮಿ ಮೇಲೆ.
ಯಪ್ಪ,
ಆ ಭಗವಂತ ಯಾಕೆ ಹಿಂಗ್ ಬೆಳ್ಳಗುಟ್ಟಿಸ್ಬಿಟ್ಟ ನನ್ನ? ಬಾ ಕೂತ್ಕೊ ಇಲ್ಲಿ. ಆ ಓ ಸುಶೀಲವ್ವ ಇವತ್ತು
ಕೂತಿದ್ದೀನಿ.
ಎಲ್ಲಿ ಕೂತಿದೀಯಾ? ಇದು ಕಾರು, ವಾಶ್ರೂಮ್ ಅಲ್ಲ.
ಕಾರಲ್ಲಿ ಸೀಟ್ ಮೇಲೆ.
ನೀನು ಬಾಯಿಲ್.
ಗುಡ್ ಮಾರ್ನಿಂಗ್ ಮೇಸ್ಟ್ರೆ, ನಮಸ್ಕಾರ.
ಅಯ್ಯೋ, ನಿನ್ ಮಾರ್ನಿಂಗ್ ಕಳ್ಕೋತು, ಇವಾಗ ರಾತ್ರಿ ಆಗಿರೋದು, ಶಿವರಾತ್ರಿ.
ಹೌದಾ?
ಆ ಏಯ್ ನೋಡೋ, ಈಗ ನಾನು ಜನರಲ್ ಪ್ರಶ್ನೆ ಕೇಳ್ತೀನಿ. ಜನರಲ್ ನಾಲೆಡ್ಜ್ ಮುಖ್ಯ.
ಕೇಳಿ ಮೇಸ್ಟ್ರೆ.
ಇವಾಗ ಪಟ ಪಟ ಅಂತ ನಾನು ಪ್ರಶ್ನೆ ಕೇಳ್ತೀನಿ, ನೀನು ಪಟ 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 ಅಂತ ಉತ್ತರ ಹೇಳ್ಬಿಡ್ಬೇಕು. ಹಾ,
ನೀವು ಪಟ ಪಟ ಅಂತ ಕೇಳಿ, ನಾನು ಚಟ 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 ಅಂತ ಬಿಡ್ತಾ ಇರ್ತೀನಿ.
ಏ.
ದೈತ್ಯರ ಸಂಹರಿಸಿ ಬಂದಳೆ. ಈ ಬಿಲ್ಲು ಬಾಣ ಧರಿಸಿದ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ ಅಸುರ ದೈತ್ಯರ ಸಂಹರಿಸಿ ಬಂದಳೆ.